Hello friends, good morning ಎಲ್ರಿಗೂ. Welcome to our channel. ಇವತ್ತು ಬೆಳಿಗ್ಗೆ ಫಸ್ಟ್ ನಾನು ಟೀಯನ್ನ ಮಾಡಿಟ್ಟು ಹಾಗೆ ಹಾಲು ಕೂಡ ಕಾಯಿಸಿಟ್ಟಿದ್ದೀನಿ. ನೆಕ್ಸ್ಟ್ ನಾನು ಚಪಾತಿಯನ್ನ ಮಾಡ್ಲಿಕ್ಕೆ ಹಿಟ್ಟನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಮತ್ತೆ ಬಂದು ವಾಕ್ ಮಾಡಿ ಹಿಟ್ಟನ್ನ ರೆಡಿ ಮಾಡಿ ಪುನಃ ಎತ್ತಿಡುವಾಗ ಟೈಮ್ ಸಾಕಾಗಲ್ಲ ಅಂತ ಹೇಳಿ ಮೊದಲೇ ನಾನು ಹಿಟ್ಟನ್ನ ರೆಡಿ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಫಸ್ಟ್ ಬಿಸಿನೀರನ್ನ ಕುಡಿಯೋಣ ಅಂತ ಹೇಳಿ ಬಿಸಿನೀರು ಕೂಡ ಕಾಯಿಸ್ಕೊಳ್ತಾ ಇದ್ದೀನಿ. ಬಿಸಿನೀರನ್ನ ಕುಡಿದು ನಂತರ ವಾಕ್ ಮಾಡೋಣ ಅಂತ ಹೇಳಿ. ಇನ್ನು ಇವತ್ತು ಚಪಾತಿ ಜೊತೆಗೆ ಕುಂಬಳಕಾಯಿ ಪಲ್ಯನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಹಸ್ಬೆಂಡ್ ಈ ರೀತಿ ಸ್ಲೈಸ್ ಆಗಿ ಕಟ್ ಮಾಡಿಟ್ಟಿದ್ದಾರೆ. ಇನ್ನು ಸಪೂರವಾಗಿ ನಾನು ಕಟ್ ಮಾಡ್ಕೊಳ್ಬೇಕು. ವಾಕ್ ಮುಗಿಸ್ಕೊಂಡು ಬಂದಿದ್ದೀನಿ ಇವತ್ತು ಡಿಟಾಕ್ಸ್ ಡ್ರಿಂಕ್ಗೆ. ಹಾಗೆ ಇವತ್ತು ಜೀರಿಗೆ ಮತ್ತು ಕಲೋಂಜಿಯನ್ನ ಸೇರಿಸಿ ಡಿಟಾಕ್ಸ್ ಡ್ರಿಂಕ್ ನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೀಗ ನಾನು ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಅಷ್ಟೊಳಗೆ ಮಗಳು ಕೂಡ ಬಂದ್ಲು, ತಲೆ ಬಾಚ್ಬಿಡು ಅಂತ ಹೇಳಿ. ಹಂಗಾಗಿ ಫಸ್ಟ್ ಅವಳಿಗೆ ಅಡ್ಗೆ ಮನೆ ಬರ್ತಿದ್ದಂಗೆ ತಲೆ ಬಾಚ್ಕೊಡ್ಬೇಕು. ಯಾಕೆಂತ ಹೇಳಿದ್ರೆ ಮತ್ತೆ ನಾನು ಬೇರೆ ಕೆಲ್ಸಕ್ಕೆ ಕೈ ಹಾಕಿದ್ರೆ ಲೇಟ್ ಆಗುತ್ತೆ ತಲೆ ಬಾಚೋದು ಅಂತ ಹೇಳಿ ಅವಳು ಬಾಚಿಸ್ಕೊಂಡು ಹೋಗ್ಬಿಡ್ತಾಳೆ, ಕಾಯೋದಿಲ್ಲ. ನೋಡಿ, ಅವಳಿಗೆ ತಲೆ ಬಾಚೋದ್ರೊಳಗೆ ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ಇದನ್ನೀಗ ಸ್ಟವ್ನ ಆಫ್ ಮಾಡ್ಕೊಂಡು ಒಂದ್ ಎರಡು ನಿಮಿಷ ಹಾಗೇನೆ ತೆಗ್ದಿಡ್ತೇನೆ. ಯಾಕಂದ್ರೆ ಬಿಸಿ ಬಿಸಿ ಕೂಡ ಕುಡಿಲಿಕ್ಕಾಗಲ್ಲ, ಹಾಗಾಗಿ ಮತ್ತೆ ಕುಡಿಯೋಣ ಅಂತ ಹೇಳಿ. ಅಷ್ಟೊಳಗೆ ಕುಂಬಳಕಾಯಿ ಪಲ್ಯಕ್ಕೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿನ ಕಟ್ ಮಾಡಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಾನು ಡಿಟಾಕ್ಸ್ ಡ್ರಿಂಕ್ನ ತಗೊಳ್ತಾ ಇದ್ದೀನಿ. ಇದಕ್ಕೆ ಜೇನುತುಪ್ಪವನ್ನ ಮಿಕ್ಸ್ ಮಾಡಿ ನಾನು ಸಿಪ್ ಸಿಪ್ಪಾಗಿ ಒಂದ್ ಎರಡು ನಿಮಿಷ ಇದನ್ನ ಆರಾಮದಲ್ಲಿ ಕೂತ್ಕೊಂಡು ಕುಡಿತೀನಿ, ಮತ್ತೆ ಪಲ್ಯವನ್ನ ಮಾಡ್ಕೊಳ್ತೀನಿ. ಇನ್ನು ಪಲ್ಯವನ್ನ ಮಾಡ್ಕೊಳ್ಳೋದಕ್ಕೆ ನಾನು ಕುಕ್ಕರ್ನ ಕಾಯ್ಲಿಕ್ಕಿಟ್ಟು ಅದಕ್ಕೆ ಎಣ್ಣೆಯನ್ನ ಸೇರಿಸಿದೀನಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆಯನ್ನ ಸೇರಿಸಿ, ಸಾಸಿವೆ ಕೂಡ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ನಾನಿಲ್ಲಿ ಉದ್ದಿನ ಬೇಳೆಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಕಿದ್ರೆ ಕುಂಬಳಕಾಯಿ ಪಲ್ಯಕ್ಕೆ ತುಂಬಾನೇ ಚಂದ. ಬಟ್ ಹಸ್ಬೆಂಡು ಕಡಲೆಬೇಳೆಯನ್ನ ಇಷ್ಟಪಡಲ್ಲ, ಕ್ರಿಸ್ಪಿಯಾಗಿ ಇರುತ್ತೆ ಅಂತ ಹೇಳಿ ಅವ್ರಿಗೆ ಅದು ಇಷ್ಟಪಡಲ್ಲ. ಹಾಗಾಗಿ ನಾನು ಇಲ್ಲಿ ಕಡಲೆಬೇಳೆಯನ್ನ ಸ್ಕಿಪ್ ಮಾಡ್ತಾ ಇದ್ದೀನಿ, ನೀವು ಆಡ್ ಮಾಡ್ಕೊಳ್ಬೋದು. ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿನ ಸೇರಿಸಿ ಫ್ರೈ ಮಾಡ್ಕೊಂಡು ಎರಡು ನಿಮಿಷ. ಅದಾದ್ಮೇಲೆ ಸ್ವಲ್ಪ ಅರಿಶಿಣವನ್ನ ಸೇರಿಸ್ಕೊಳ್ಳಿ. ಜೊತೆಗೆ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಒಂದ್ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದ್ಮೇಲೆ ನಾನಿಲ್ಲಿ ಕರಿಬೇವಿನ ಎಲೆಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಕುಂಬಳಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿನ ಕೂಡ ನಾನು ಆಗ್ಲೇನೆ ಸಣ್ಣದಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೆ. ಹಾಗಾಗಿ ಇದೆಲ್ಲವನ್ನ ಸೇರಿಸಿ ಈಗ ನಾವು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇನ್ನೊಮ್ಮೆ ನಾವು ಉಪ್ಪು ಬೇಕಿದ್ರೆ ಉಪ್ಪನ್ನ ಆಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನ ಸೇರಿಸಿ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿ ಒಂದು ವಿಜಲ್ ಹಾಕ್ಸಿದ್ರೆ ಸಾಕಾಗುತ್ತೆ. ಆ ಕುಕ್ಕರಲ್ಲಿ ಮಾಡ್ಬೇಕಂತ ಇಲ್ಲ, ಪಾತ್ರೆಯಲ್ಲೇ ಮಾಡ್ಕೊಳ್ಬೋದು. ನನ್ಗಿಲ್ಲಿ ಸ್ವಲ್ಪ ಬೇಗನೆ ಬೇಕು ಅಂತ ಹೇಳಿ ನಾನು ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಪಲ್ಯಕ್ಕೆ ಇಟ್ಟು ನಾನು ನೆಕ್ಸ್ಟ್ ಇನ್ನು ಚಪಾತಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರೊಳಗೆ ಮಗಳು ಬಂದ್ರು ತಿಂಡಿ ತಿನ್ಲಿಕ್ಕೆ ಅಂತೇಳಿ. ಬಟ್ ಇನ್ನು ಕುಕ್ಕರ್ ವಿಷಲ್ ಆಗ್ಲಿಲ್ಲ. ಹಾಗಾಗಿ ಇನ್ನ ಚೀಸ್ ತಂದಿದ್ದೆಲ್ಲ ಚೀಸಲ್ಲೇ ತಿನ್ಕೊಳ್ತೀವಿ ಚಪಾತಿನ ಈಗ, ಮತ್ತೆ ನಿನ್ ಟಿಫನ್ಗೆ ಕುಂಬಳಕಾಯಿ ಪಲ್ಯ ಕೊಡು ಅಂತ ಹೇಳಿದ್ರು. ಹಾಗಾಗಿ ಅವರು ಚೀಸಲ್ಲಿ ಚಪಾತಿನ ತಿನ್ಕೊಂಡ್ರು. ನಂತರ ಇನ್ನು ಒಂದೆರಡು ನಿಮಿಷ ಆದ್ಮೇಲೆ ಕುಕ್ಕರ್ ವಿಷಲ್ ಆಯ್ತು. ಅದಾದ್ಮೇಲೆ ನಾನು ಅವ್ರಿಗೆ ಟಿಫನ್ಗೆ ರೆಡಿ ಮಾಡ್ಕೊಟ್ಟೆ. ನೀವು ಕುಂಬಳಕಾಯಿ ಪಲ್ಯ ನೋಡ್ಬೋದು ಯಾವ ರೀತಿ ಆಗಿದೆ ಅಂತ, ಕರೆಕ್ಟ್ ಆಗಿ ರೆಡಿ ಆಗಿದೆ. ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡ್ರೆ ಆಯ್ತು. ಇನ್ನು ಮಕ್ಕಳಿಗೆ ಟಿಫನ್ ಬಾಕ್ಸ್ ನಾನು ರೆಡಿ ಮಾಡ್ತಾ ಇದ್ದೀನಿ. ಕೆಲವೊಂದ್ಸಲ ನಾವು ಎಷ್ಟೇ ಬೇಗ ಇದ್ರೂ ಕೂಡ ಟೈಮ್ ಅನ್ನೋದು ಸಾಕಾಗಲ್ಲ, ಹಾಗೆ ಆ ಕೆಲಸಗಳು ಕೂಡ ಮುಗಿಯೋದಿಲ್ಲ, ಆ ತರ ಆಗ್ಬಿಡುತ್ತೆ. ಈ ದೋಸೆ ಪೂರಿ ಇಂಥವನ್ನೆಲ್ಲ ಮಾಡ್ಕೊಳ್ವಾಗ ನಾವು ಸ್ವಲ್ಪ ಬೇಗನೆ ಎದ್ದು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ವರ್ಕಿಂಗ್ ವಿಮೆನ್ಸ್ಗೆ ತುಂಬಾನೇ ಕಷ್ಟ ಇರುತ್ತೆ, ಎಲ್ಲ ಕೆಲಸ ಮಾಡಿಟ್ಟು ಅವ್ರು ವರ್ಕ್ ಹೋಗುವಾಗ ಈ ತರ ಸಿಚುವೇಶನ್ಗಳು ಸಾಮಾನ್ಯನೇ. ಇನ್ನು ಮಕ್ಕಳು ಸ್ಕೂಲಿಗೆ ಹೋಗಾಯ್ತು, ಹಸ್ಬೆಂಡ್ ಹತ್ತಿದ್ರು ಕೂಡ ಬ್ರೇಕ್ಫಾಸ್ಟ್ ಆಗಿದೆ. ನಾನ್ ಕೂಡ ಬ್ರೇಕ್ಫಾಸ್ಟ್ ನ ಮಾಡ್ಕೊಂಡು ಆ, ಹೊರಡ್ತೀನಿ. ಯಾಕೆಂದ್ರೆ ಇವತ್ತು ಅಡಿಗೆ ಕೆಲಸ ಇಲ್ಲ, ಅಡ್ಗೆ ಎಲ್ಲ ಇದೆ. ಹಾಗಾಗಿ ನಾನು ನನ್ನ ಕೆಲಸಕ್ಕೆ ಹೊರಡ್ತೀನಿ. ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ನನ್ನ ವಿಡಿಯೋಗಳನ್ನ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.